ಓಂ ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ಶ್ರೀಂ ಶ್ರೀಯೈ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನಾನು ಈಗಾಗಲೇ ನಿಮಗೆ ಶತ್ರು, ಸಮಸ್ಯೆ ಹಾಗೆ ನಷ್ಟ ಈ ಮೂರು ಹೇಗೆ ಬರ್ತದೆ ತಿಳಿಸ್ತಾ ಇದ್ದೇನೆ. ಅಫ್ಕೋರ್ಸ್ ನಿಮ್ಮೆಲ್ಲರ ಒಂದು ಸಹಕಾರದ ಮೇಲೆಗೆ ಇವತ್ತಿನ ದಿನ ಕಟಕ ರಾಶಿಯವರಿಗೆ ಯಾರು ಶತ್ರುಗಳಾಗಿ ಪರಿಣಾಮವನ್ನು ಬೀರ್ತಾರೆ, ಹೇಗೆ ನೀವು ಸಮಸ್ಯೆಗಳನ್ನು ಉಟ್ಕೊಳಿಸ್ತೀರಾ, ಹೇಗೆ ಸಮಸ್ಯೆಗಳನ್ನು ಹಾಕ್ಕೊಳ್ತೀರಾ ಮೈ ಮೇಲೆ, ಅದರಿಂದ ಹೇಗೆ ನಷ್ಟಗಳನ್ನು ಅನುಭವಿಸ್ತೀರಾ. This is the most important. ಕಟಕ ರಾಶಿಯವರು ನೋಡಲೇಬೇಕಾದಂಥ ವಿಡಿಯೋ ನೋಡಿ. ಕಷ್ಟ ನಷ್ಟಗಳು ಈ ಮೂರು ಕೂಡ ತ್ರಿಕ್ಸ್ಥಾನದ ಪದಗಳು ಅಂತ ನೋಡಿದ್ವಿ. ಕಷ್ಟ ನಷ್ಟಗಳು, ಕಷ್ಟ ನಷ್ಟಗಳು, ಅವಮಾನಗಳು. ಒಂದು ಬಾಧೆ, ಇನ್ನೊಂದು ಸಮಸ್ಯೆ ಅವಮಾನವನ್ನು ಕೊಡ್ತಕ್ಕಂಥದ್ದು, ಇನ್ನೊಂದು ನಷ್ಟಗಳನ್ನು ಮಾಡ್ತಕ್ಕಂಥದ್ದು. ಕಟಕ ರಾಶಿಯವ್ರಿಗೆ ಒಂದು ಕ್ವಶನ್ ಮಾರ್ಕ್ ನೀವೇ ಹಾಕ್ಕೊಳ್ಳಿ. ಹೇಗೆ ಇವೆಲ್ಲ ಸಮಸ್ಯೆಗಳು ನನಗೆ ಬಂತು? ಅಫ್ಕೋರ್ಸ್ ಖಂಡಿತ ಬಂದೇ ಬರ್ತದೆ. ಯಾವ ಒಂದು ಮೂಲಗಳಿಂದ ನನಗೆ ಈ ಥರದ ಸಮಸ್ಯೆಗಳು ಬಂತು? ಅಫ್ಕೋರ್ಸ್ ನೋಡಿ, ನೀವು ಕಟಕ ರಾಶಿಗೆ ನೋಡಿದಾಗ ಶತ್ರುಗಳು ಯಾರೂ ಇಲ್ಲ ಅವ್ರಿಗೆ. ಇವನ್ ಆರರ ಸ್ಥಾನ ಶತ್ರುಸ್ಥಾನ ಅಂತ ಕರೆದ್ವಿ, ಅಲ್ಲಿ ಒಂಬತ್ತರ ಸ್ಥಾನ ತಂದೆಯ ಸ್ಥಾನ. ತಂದೆಗೂ ನಿಮಗೂ ಸ್ವಲ್ಪ ಅಷ್ಟಕ್ಕಷ್ಟೇ, ಹೌದಲ್ವೋ? ಅಷ್ಟಮ ಸ್ಥಾನವನ್ನು ನೋಡಿ, ಅಷ್ಟಮ ಸ್ಥಾನನೂ ಕೂಡ ಏಕಾದಶ ಭಾವ ಶನಿಯ ಸ್ಥಾನ ಅಲ್ಲಿ ಕೂಡ. ಹಾಗೆ 12ರ ಸ್ಥಾನವನ್ನು ನೋಡಿ, 12ರ ಸ್ಥಾನವನ್ನು ವೀಕ್ಷಣೆಯನ್ನು ಮಾಡಿದಾಗ ಮಿಥುನ ರಾಶಿ. ಇಲ್ಲಿ ಯಾರು ಶತ್ರುಗಳು ಯಾರು ನಿಮಗೆ? ಹೇಗೆ ಶತ್ರುತ್ವ, ಹೇಗೆ ನಷ್ಟಗಳು, ಹೇಗೆ ಅವಮಾನಯಾದಿಗಳಾತು, ಹೇಗೆ ಅಪಮಾನಗಳು ಬಂತು, ಇದು ಒಂದು ವಿಚಾರ. ಕಟಕ ರಾಶಿಯರ ತತ್ವವನ್ನು ನೋಡಿದಾಗ ಹಾರ್ಟ್ ತುಂಬ ಸಾಫ್ಟ್ ನೇಚರ್, ಹಾಗೆ ಅತಿರೇಕಕ್ಕೂ ಹೋಗ್ತಕ್ಕಂಥದ್ದಿರುತ್ತೆ, ಒಮ್ಮೊಮ್ಮೆ ಬ್ಲಾಸ್ಟ್ ಆಗ್ತಕ್ಕಂಥದ್ದು ಸನ್ನಿವೇಶಗಳು ಬರುತ್ತೆ. ಶತ್ರುಗಳಾಗಾದರೆ ಯಾರು? ಇದು ಒಂದು ಕ್ವಶನ್ ಮಾರ್ಕ್ ಆಗಿ ಉಳಿತಕ್ಕಂಥದ್ದಿರುತ್ತಾ?
ಒಂದು, ನೀವು ಯಾರನ್ನು ತುಂಬ ನಂಬುತ್ತೀರೋ ಅವರೇ ಶತ್ರುಗಳು, ಬೇರೆ ಯಾರೂ ಬರೋದಿಲ್ಲ. ನಿಮ್ಮ ಸ್ನೇಹಿತರು ಶತ್ರುಗಳು, ನಿಮ್ಮ ಸ್ನೇಹಿತ ವರ್ಗದವರು ಶತ್ರುಗಳು, ನೀವು ಅತಿಯಾದಂಥ ವಿಶ್ವಾಸಗಳನ್ನು ಇಟ್ಕೊಳ್ತೀರೋ ಅವರು ಶತ್ರುಗಳು. ನೋಡಿ, ಆರರ ಸ್ಥಾನ, ಯೂಶಲಿ ಆರರ ಸ್ಥಾನ ನಿಮಗೆ ಕಟಕ ರಾಶಿಯಿಂದ ಆರರ ಸ್ಥಾನ ಯಾವುದು ಬರ್ತದೆ? ಧನುರಾಶಿ. 9 ಧನುರಾಶಿ ಅಂದಾಗ ಗುರುವಿನ ಅಂಶ. ನೀವು ನಂಬತಕ್ಕಂಥವ್ರು ಸಹಾಯಕ್ಕೆ ಬರ್ತಾರೆ. ಏನೋ ಒಂದು ವಿಶ್ವಾಸದಲ್ಲಿದ್ದೀರಿ ಅವರೊಟ್ಟಿಗೆ, ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು. 9ರ ಸ್ಥಾನ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಸ್ಥಾನ, ಧರ್ಮ ಸ್ಥಾನ, ಇವೆಲ್ಲವನ್ನು ನೋಡಿದ್ವಿ. ಯಾರು ಜೊತೆಯಲ್ಲಿ ಧಾರ್ಮಿಕವಾಗಿ ಸಂಬಂಧಗಳನ್ನು ಇಟ್ಕೊಳ್ಳೋಕ್ಕೆ ಪ್ರಯತ್ನವನ್ನು ಮಾಡ್ತೀರೋ, ಅಷ್ಟಮ ಸ್ಥಾನ ಯಾರಿದ್ದಾರೆ ಅಲ್ಲಿ ಶನಿ. ಅಷ್ಟಮ ಸ್ಥಾನ ನೋಡಿ, ಅಲ್ಲಿ ಕುಜ ನೀಚ ಸ್ಥಾನವನ್ನು ಕೊಟ್ಟು, ಅಂದರೆ ಶತ್ರು ಸ್ಥಾನವನ್ನು ಕೊಟ್ಟರು, ರವಿ ನೀಚ ಸ್ಥಾನವನ್ನು ಕೊಟ್ಟರು, ಹೌದಲ್ವೋ? ಇವೆಲ್ಲ ಏನು ಮಾಡುತ್ತೆ ನಿಮಗೆ ಶತ್ರುಗಳು ಯಾರು ಅಂತಕ್ಕಂಥ ವಿಚಾರಗಳನ್ನು ಇಲ್ಲಿ ತೋರಿಸ್ತದೆ. ಸ್ನೇಹಿತರೆ, ಭಾಳ ಕೇರ್ಫುಲ್ಲಾಗಿ ಜಾತಕವನ್ನು ಪರಿಶೀಲನೆ ಮಾಡಬೇಕು. ಮಲಗಿ ನೋಡಿ, ಅಷ್ಟಮ ಸ್ಥಾನ, ಅಷ್ಟಮ ಸ್ಥಾನದಲ್ಲಿ ಚಂದ್ರನು ಕೂಡ ಶತ್ರುಸ್ಥಾನ ಅಂದರೆ ಅರ್ಥಾತ್ ಕುಂಭರಾಶಿ. ನೀವು ನಿಗೂಢ ಕಾರ್ಯಗಳನ್ನು ಮಾಡಿಕೊಂಡಾಗ ಯಾರಿಗೂ ಗೊತ್ತೇ ಇಲ್ಲ ಅಂತಕ್ಕಂಥದ್ದು ಡಿಪೆಂಡೆನ್ಸಿ, ಅವರ ನಂಬಿದ್ದೀರಿ ಯಾರನ್ನೋ ಒಬ್ಬರನ್ನ, ತಂದೆಯ ಸ್ಥಾನದಲ್ಲಾಗಿರ್ಬೋದು ಅಥವಾ ನಿಮಗೆ ಪ್ರೀತಿ ಪಾತ್ರರಾಗಿರಬಹುದು, ಕೆಲಸ ಮಾಡ್ತಕ್ಕಂಥ ಸ್ಥಳಗಳಲ್ಲಿ ಆಗಿರಬಹುದು, ಅಲ್ಲಿ ನಿಮಗೆ ಯಾರು ತುಂಬ ನಿಮ್ಮ ನಂಬಿಕೆಗೆ ಅರ್ಹರಾಗಿದ್ದಾರೋ ಕಟಕ ರಾಶಿಯವ್ರಿಗೆ ಅವರು ಶತ್ರುಗಳಾಗಿ ಬೆಳೀತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ತುಂಬಾ ನಂಬಿರ್ತೀರಿ, ಅವ್ರ ಹತ್ರ ಎಲ್ಲದನ್ನು ಶೇರ್ ಮಾಡ್ಕೊಳ್ತೀರಿ. ಆ ಒಂದು ಶೇರ್ ಮಾಡ್ಕೊಂಡಿರ್ತಕ್ಕಂಥ ಯಾರೂ ಶತ್ರುಗಳಿಲ್ಲ ಅಂದಾಗ ನೋಡಿ, ಇಲ್ಲೇ ಶತ್ರುಗಳು ಉತ್ಪತ್ತಿ ಆಗ್ತಾರೆ. ಅದರಿಂದ ಏನಾಗ್ತದೆ? 200% ನಿಮಗೆ ನೀವೇ ನಷ್ಟಗಳನ್ನು ಮಾಡ್ಕೊಳ್ತೀರಿ, ಅಷ್ಟೇ ಸತ್ಯ. ಕ್ವಶನ್ ಮಾರ್ಕ್ಗೆ ನಿಮಗೆ ಆನ್ಸರ್ ಸಿಕ್ತು. ಕಟಕ ರಾಶಿಯವರಿಗೆ ಶತ್ರುಗಳ್ಯಾರು? ಅತಿಯಾದಂಥ ನಂಬಿಕೆ, ಅತಿಯಾದಂಥ ನೀವು ನಿಗೂಢವಾಗಿರ್ತಕ್ಕಂಥ ಕಾರ್ಯಾಚರಣೆಗಳು, ನಿಮಗೆ ನೀವೇ ನಷ್ಟಗಳನ್ನು ಮಾಡ್ಕೊಳ್ತೀರಿ. ಆರೋಗ್ಯ ಸ್ಥಾನ ನೋಡಿ, ಆರೋಗ್ಯ ಕಟಕ ರಾಶಿಯವ್ರಿಗೆ ಆರೋಗ್ಯ ಸ್ಥಾನವನ್ನು ತಗೊಂಡಾಗ ಅಫ್ಕೋರ್ಸ್ ಆರೋಗ್ಯದಲ್ಲಿ ವಿಶೇಷವಾಗಿ ಸಾಲದಲ್ಲಿ ಸಮಸ್ಯೆಗಳನ್ನು ಸಿಲುಕ್ತಕ್ಕಂಥದ್ದು ಕೂಡ ಈ ಒಂದು ನಿಗೂಢ ಕಾರ್ಯ, ನಿಮ್ಮ ನಂಬಿಕೆ, ದೃಢ ಸಂಕಲ್ಪಗಳನ್ನು ಇಟ್ಟಾಗ ಕಟಕ ರಾಶಿಯವರಿಗೆ ಈ ಥರದ ಸಮಸ್ಯೆಗಳು ಕಾಡುತ್ತೆ. ಸ್ನೇಹಿತರೆ, ನಾವು ಬಹಳಷ್ಟು ಕೇರ್ಫುಲ್ಲಾಗಿ ನೋಡ್ಕೊಬೇಕಾಗಿರ್ತಕ್ಕಂಥದ್ದು ವಿಚಾರಗಳಿದೆ. ಹೇಗೆ ನಮ್ಮ ಶತ್ರು ಸ್ಥಾನ ಬೆಳೀತು, ಹೇಗೆ ನಮಗೆ ಅವಮಾನಗಳಾಯಿತು, ಹೇಗೆ ನಾವು ನಷ್ಟವನ್ನು ಅನುಭವಿಸಿದ್ವಿ, ಈ ಮೂರು ಜೀವನದಲ್ಲಿ ಇಂಪಾರ್ಟೆಂಟ್. ಈ ಮೂರನ್ನ ಸರ್ವೈವ್ ಮಾಡಿಕೊಂಡು ಆ ಜೀವನ ಗೆದ್ದಿದ್ದೀವಿ ಅಂತ ಅರ್ಥ.
ಅಫ್ಕೋರ್ಸ್ ಕಟಕ ರಾಶಿ ತುಂಬಾ ಎಲ್ಲರೂ ಪ್ರಶಂಸೆ ಮಾಡ್ತಕ್ಕಂಥ ರಾಶಿ, ಮದರ್ ಹಾರ್ಟ್ ಇರ್ತಕ್ಕಂಥ ರಾಶಿ. ನಿಮಗೆ ಗೊತ್ತೇ ಆಗೋದಿಲ್ಲ, ಸೊಫಿಸ್ಟಿಕೇಟೆಡ್ ಪರ್ಸನ್ ಅಂತೀರಾ, ಬಟ್ ಒಳಗಡೆ ನಿಮಗೆ ಗೊತ್ತಿರ್ತಕ್ಕಂಥ ಸತ್ಯಗಳಿದೆ. ಈ ಸತ್ಯಗಳನ್ನು ತಾವು ಸರಿ ಮಾಡ್ಕೊಳ್ತಕ್ಕಂಥ ಕಾಲವನ್ನು ಹುಡುಕೊಂಡಾಗ ಮಾತ್ರ ಕಟಕ ರಾಶಿಯವರಿಗೆ ನಿಜ ಸ್ವರೂಪದ ಒಂದು ದರ್ಶನ ಆಗ್ತಕ್ಕಂಥದ್ದು ಇರ್ತದೆ. ನೋಡಿ, ನಷ್ಟವನ್ನು ಮಾಡಿಕೊಂಡಿದ್ದು ಹೇಗೆ? ಲಾಭಸ್ಥಾನ ಸ್ನೇಹಿತರ ಸ್ಥಾನ ಅಂದರೆ ಅರ್ಥಾತ್ ಫೀಮೇಲ್ ಮೇಲ್, ಮೇಲ್ ಫೀಮೇಲ್ ಯಾವುದಾದ್ರೂ ಆಗಿರ್ಬೋದು. ಕಟಕ ರಾಶಿಯವ್ರಿಗೆ ಇದರಲ್ಲಿ ಮೋಸ ಹೋಗ್ತಕ್ಕಂಥದ್ದು, ಅವರೇ ಶತ್ರುಗಳಾಗಿ ಪರಿಣಾಮ ಆಗ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಇಲ್ಲಿ ನೋಡಿ, ನಿಮ್ಮ ರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಮಿಥುನ ರಾಶಿಯಲ್ಲಿ ನೋಡ್ಕೊಳ್ಳಿ. ಮಿಥುನ ರಾಶಿಯಲ್ಲಿ ಚಂದ್ರ ಶತ್ರುಸ್ಥಾನ, ಬಂಧು ಬಾಂಧವರಾಗಿರಬಹುದು, ಶತ್ರುಗಳಾಗಿ ನಿಮಗೆ ನಷ್ಟವನ್ನು ಮಾಡ್ತಕ್ಕಂಥದ್ದು, ಕಷ್ಟಗಳನ್ನು ಕೊಡ್ತಕ್ಕಂಥದ್ದು, ಅವಮಾನಗಳನ್ನು ಎದುರಿಸ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಸೊ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ತ್ರಿಕ್ಸ್ಥಾನಗಳಿಂದ ಬಂದಾಗ ಆರರ ಸ್ಥಾನ ಗುರುವಿನ ಸ್ಥಾನ ಅಂದರೆ ಧನುರಾಶಿ, ಅಷ್ಟಮ ಸ್ಥಾನ ಕುಂಭರಾಶಿ, ಹಾಗೆ 12ರ ಸ್ಥಾನ ಮಿಥುನ ರಾಶಿ. The most dangerous ನಿಮಗೆ ನೀವು ಶತ್ರುಗಳು ಹೇಗೆ ಉತ್ಪತ್ತಿಯಾದರು ಅಂತ ನಾನು ತಿಳಿಸ್ಕೊಟ್ಟೆ. ನಿಮ್ಮ ಯಾರು ನಂಬಿಕೆಗೆ ಅರ್ಹರಿದ್ದಾರೋ, ನೀವು ತುಂಬಾ ನಂಬಿರ್ತಕ್ಕಂಥ ವ್ಯಕ್ತಿಗಳಿದ್ದಾರೋ ಅವರಿಂದ ನಿಮಗೆ ಕಷ್ಟ, ಅವಮಾನಗಳು ಹಾಗೆ ನಷ್ಟಗಳಾಗ್ತಕ್ಕಂಥದ್ರಲ್ಲಿ ಎರಡು ಮಾತೇ ಇಲ್ಲ. ಇವೆಲ್ಲ ಕೂಡ ನಿಮಗೆ ಒಂದು ಪರೀಕ್ಷೆಯ ಕಾಲ. ಯಾರ್ಯಾರು ಕಟಕ ರಾಶಿಯಲ್ಲಿದ್ದೀರೋ, ನಾನು ನಿಜವಾಗ್ಲೂ ಹೇಳ್ತಾ ಇದ್ದೇನೆ, ಬಹಳಷ್ಟು ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು ತಾವು. ನಿಮ್ಮನ್ನು ಕೈ ಹಿಡಿತಕ್ಕಂಥದ್ದು ಓನ್ಲಿ ಒನ್ ಪರ್ಸನ್, ಅದು ಯಾರು? ಗುರು. ಗುರುವಿನ ಸನ್ಮಾರ್ಗವನ್ನು ಸರಿಯಾಗಿ ತಗೊಳ್ಳಿ. ಗುರುವಿನ ಸನ್ಮಾರ್ಗವನ್ನಾಗಿ ಸರಿಯಾಗಿ ನೀವು ಅನಲೈಸ್ ಜ್ಞಾನವನ್ನು ಇಟ್ಟು ಕೇಳಿದ್ದೇ ಆದಲ್ಲಿ ಕಟಕ ರಾಶಿಯವ್ರಿಗೆ ಒಂದು ಮಾರ್ಗದರ್ಶನ ಸಿಗೋದ್ರಲ್ಲಿ ಖಂಡಿತ ಯಾವುದೇ ಆದಂಥ ಅನುಮಾನ ಬೇಡ. ನಷ್ಟಗಳನ್ನು ತಪ್ಪಿಸ್ಕೋಬೇಕು, ಅವಮಾನಗಳನ್ನು ತಪ್ಪಿಸ್ಕೋಬೇಕು, ಸರಿಯಾದಂಥ ಸನ್ಮಾರ್ಗ, ಗುರು ಹಿರಿಯರ ಒಂದು ಮಾರ್ಗದರ್ಶನವನ್ನು ತಗೊಳ್ತಕ್ಕಂಥದ್ದು ಭಾಳ ಮುಖ್ಯ. ಅದಕ್ಕೋಸ್ಕರ ನೀವು ಗುರುವಿನ ಯಂತ್ರವನ್ನು ಇಟ್ಟು ಪೂಜೆಯನ್ನು ಮಾಡಿ. ಹಾಗೆ ಮಂತ್ರ ಸಹಿತವಾಗಿ ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ, ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ, ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರದ ಮುಖೇನ ಆಚರಣೆಯನ್ನು ಮಾಡಿ. ಅಫ್ಕೋರ್ಸ್ ನಿಮ್ಮ ನಿಗೂಢ ಕಾರ್ಯಗಳು, ಯಾರು ನಂಬಿರ್ತಕ್ಕಂಥವ್ರು ಮೋಸ ಮಾಡ್ತಕ್ಕಂಥವ್ರು, ಯಾರು ವಿಶ್ವಾಸಕ್ಕೆ ಅರ್ಹರಿದ್ದರೋ ಮೋಸ ಮಾಡ್ತಕ್ಕಂಥವ್ರು, ನಿಮಗೆ ನೀವೇ ಶತ್ರುತ್ವವನ್ನು ಹೇಗೆ ಕಟ್ಕೊಳ್ತಾರೆ ಇರ್ತಕ್ಕಂಥವ್ರು, ಹೇಗೆ ಈಗ ಮದರ್ ಹಾರ್ಟ್ ಆಗಿರ್ತಕ್ಕಂಥ ಈ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ತಾವು ಏನನ್ನು ನಂಬಿದ್ದೀವಿ, ನಿಗೂಢವಾಗಿ ಹೇಗೆ ಎಲ್ಲರನ್ನೂ ಒಳ್ಳೆಯವರು ಅಂತ ನಂಬಿದ್ದಿರೋ ಮೋಸಗಳು ಹೇಗೆ ಆಗ್ತಕ್ಕಂಥದ್ದು ನಿಮಗೆ ನಾನು ತಿಳಿಸಿದ್ದೇನೆ. ಸತ್ಯವಾಗ್ಲೂ ಸ್ನೇಹಿತರೆ, ಬಿ ಕೇರ್ಫುಲ್. ಪ್ರತಿಯೊಬ್ಬರಲ್ಲ ಜಾತಕದಲ್ಲೂ ಪ್ರತಿಯೊಬ್ಬರ ರಾಶಿಯಲ್ಲೂ ಕೂಡ ಈ ರೀತಿಯಾದಂಥ ಸಮಸ್ಯೆಗಳಿದ್ದೇ ಇರ್ತದೆ. ಓವರ್ಕಮ್ ಮಾಡಲಿಕ್ಕೋಸ್ಕರ ಈ ಥರದ ಒಂದು ಸರಳ ವಿಧಾನಗಳನ್ನು ತಾವು ಅನುಸರಿಸಬೇಕಾಗಿರ್ತಕ್ಕಂಥದ್ದಿದೆ. ಸಾಧ್ಯವಾದಷ್ಟು ಈ ಥರದನ್ನು ಇನ್ಫಾರ್ಮೇಷನನ್ನು ತಗೊಳ್ಳಿ. ತಗೊಂಡು ಏನು ಸಮಸ್ಯೆಗಳು ಬರುತ್ತೆ ವೈಯಕ್ತಿಕವಾಗಿ ಜಾತಕಗಳನ್ನು ನೋಡಬೇಕು. 6ರ ಸ್ಥಾನ, ಶತ್ರುಸ್ಥಾನ, ಅಷ್ಟಮ ಸ್ಥಾನ ಏನಿದೆ, 12ರ ಸ್ಥಾನ ಏನಿದೆ, ಅಧಿಪತಿಗಳ ವಿಚಾರಗಳೇಗಿದೆ, ಇವೆಲ್ಲ ಜಾತಕಗಳಲ್ಲಿ ನೋಡ್ಕೋಬೇಕು. ನೋಡಿಕೊಂಡು ಅದಕ್ಕೆ ಸೂಕ್ತವಾದಂಥ ಸರಳ ಪರಿಹಾರವನ್ನು ಮಾಡ್ಕೊಳ್ತಾ ಇದ್ದರೆ ನಿಜವಾಗಲೂ ಕಷ್ಟ ನಷ್ಟಗಳು, ಅವಮಾನಗಳು ಎಲ್ಲ ದೂರ ಆಗ್ತಕ್ಕಂಥದ್ದಿರುತ್ತೆ. ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಆಗಿ ಈ ಥರದ ವಿಚಾರಗಳನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.